Only one of my friends know it and ನನ್ನ ಕ್ಲೋಸ್ ಫ್ಯಾಮಿಲಿ ಅಷ್ಟೇ. ನಮ್ಮ ಅಪ್ಪ ಅಮ್ಮ, ಡಿವಿ ಮತ್ತು ಆ ಫ್ರೆಂಡಿಗೆ ಬಿಟ್ಟರೆ ಇನ್ನು ಯಾರಿಗೂ ಗೊತ್ತಿಲ್ಲ. ಈ ಕೇಸಸ್ ಬರ್ತಿತ್ತು, ಹಾಸನಲ್ಲಿ ನಡೀತಿತ್ತಲ್ಲ ಈ heart related, I don't want to tell that name also, ಅಷ್ಟು ಭಯ ಆಗುತ್ತೆ ಇವಾಗ. ಏನಾದರೂ ಆಗಲಿ, ಫಸ್ಟ್ ಕನ್ಫರ್ಮೇಷನ್ಗೆ ನಾವು ECG ಮತ್ತು ಸ್ಕ್ಯಾನ್ ಎರಡು ಮಾಡ್ಸೋಣ. Hi guys, welcome back to another vlog. ಇವತ್ತಿನ ವ್ಲಾಗಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ after a very very long time ಅಲ್ಲ ದೀಪ್? After long gap video start ಮಾಡಿದ್ದು. After long time I am talking about something very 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 personal.
ನಿನ್ ಪರ್ಸನಲ್, ನನ್ನ ಪರ್ಸನಲ್ಲ?
ನಂದೇ.
ಮತ್ತೆ ನೀನೇರು, ನಾನೇನಕ್ಕೆ?
ಎಲ್ಲದನ್ನು ತಮಾಷೆ ಮಾಡ್ತಾನೆ. ಸೀರಿಯಸ್ ವಿಡಿಯೋ ಇದು.
ಓಕೆ.
ಓಕೆ, ಎಲ್ಲಿಂದ ಸ್ಟಾರ್ಟ್ ಮಾಡೋದಂತ ಹೇಳಿದ್ರೆ, ನಂಗೆ ಅಲ್ಲಿ ಯಾಕೋ ತುಂಬಾ ಡಿಮ್ಮಾಗಿ ಅನಿಸ್ತಿತ್ತು video. I was not liking the way it was coming. ವ್ಲಾಗಲ್ಲಿ last year ಅಲ್ಲ, this year ಫೆಬ್ರವರಿನಲ್ಲೇ ಹೇಳಿದ್ದೆ, I was vlogging, I was going for badminton. So continuous ಆಗಿ I went for 3 months ಅನ್ಸುತ್ತೆ. ಫೆಬ್, ಮಾರ್ಚ್, ಏಪ್ರಿಲ್, 3 ತಿಂಗಳು ಕರೆಕ್ಟಾಗಿ ಹೋಗಿದ್ದು ನಾನು. ಸೊ 3 ತಿಂಗಳು ಹೋಗಿದ್ದಾದ್ಮೇಲೆ ಪರ್ಫೆಕ್ಟಾಗಿ ಹೋಗ್ತಿದ್ದೆ. 3 ಮಂತ್ಸ್ ಅಂದರೆ not every day ಆಗ್ತಿರ್ಲಿಲ್ಲ. ಸೊ ಅಲ್ಲಿ ಇಲ್ಲಿ ಒಂದು ವೀಕ್ಲಿ 5 ಡೇಸ್ ಅಂತೂ ಪಕ್ಕಾ ಹೋಗ್ತಿದ್ದೆ ನಾನು. ಸೊ ಎವ್ರಿ ವೀಕ್ ಈ ಥರ ಹೋಗ್ತಿದ್ದೆ. ಒನ್ ಒನ್ ವೀಕ್ ಗ್ಯಾಪ್ ಆಗ್ತಿತ್ತು, because ನನ್ನ ಪಾರ್ಟ್ನರ್ಗೂ ಸ್ವಲ್ಪ ಕೆಲಸ ಇರ್ತಿತ್ತು, ನನಗೂ ಅದು ಇದು ಕೆಲಸ ಇದ್ದಾಗ we used to take off. ಈ ಥರ ಕಂಟಿನ್ಯೂಸ್ ಆಗಿ 3 ಮಂತ್ಸ್ ಹೋಗಿದ್ದಾಗ, it was not for weight loss or something ನಾನು ಹೋಗ್ತಿದ್ದಿದ್ದು ಬ್ಯಾಡ್ಮಿಂಟನ್ಗೆ. ನನಗೆ ಚಿಕ್ಕವಳಿಂದಾನು ತುಂಬ ಇಷ್ಟ ಆಯಿತು the badminton sport ಆಡೋದಕ್ಕೆ. ಮನೆ ಮುಂದೆ ಎಲ್ಲ ಒಂದು ಏಯ್ತ್ ಸ್ಟ್ಯಾಂಡರ್ಡ್ ಹೈಸ್ಕೂಲಲ್ಲಿ ಓದುವಾಗೆಲ್ಲ ಮನೆಯಲ್ಲೇ ಆಡ್ತಿದ್ವಿ. ಸೊ ಅವಾಗೆಲ್ಲ ಏನೂ ಕೋರ್ಟ್ ಇರ್ತಿರ್ಲಿಲ್ಲ. ಬಟ್ ಇವಾಗ ಆಡೋಕ್ಕೆ ತುಂಬ ಇಂಟ್ರೆಸ್ಟ್ ಇತ್ತು, ಬಟ್ ಯಾರೂ ಪಾರ್ಟ್ನರ್ ಇರಲಿಲ್ಲ. ಸಿನ್ಸ್ ನನ್ನ ಪಾರ್ಟ್ನರ್ ಶ್ರುತಿ ನನ್ನ ಮಗನ ಸ್ಕೂಲಲ್ಲೇ ಓದ್ತಾನೆ, ಅವನ ಮಗ ಕೂಡ. ಅವರೇ ನನ್ನ ಕೇಳಿದ್ದು ಒಂದ್ಸತಿ. ಅವ್ರು ನಾವು ಸ್ಕೂಲಲ್ಲಿ ಯಾವುದೋ ಇವೆಂಟ್, ಸ್ಪೋರ್ಟ್ಸ್ ಡೇಗೇನೋ ಮೀಟ್ ಆಗಿದ್ವಿ. ಅವಾಗ ಕೇಳಿದ್ರು ನನ್ನನ್ನು, ಈ ಥರ ನಾನು ಹೋಗೋಕೆ ಇಂಟ್ರೆಸ್ಟ್ ಇದೆ, ನಿಮಗೂ ಇಂಟ್ರೆಸ್ಟ್ ಇದೆಯಾ, ನೀವು ಬರ್ತೀರಾ? Because ನಮ್ಮ ಟೈಮ್ ಮ್ಯಾಚ್ ಆಗುತ್ತೆ. ಅವರು ಹೌಸ್ ವೈಫ್ ಇದ್ರವಾಗ. ನಮ್ಮ ಟೈಮ್ ಮ್ಯಾಚ್ ಆಗುತ್ತೆ, ನಂಗೆ ಈವ್ನಿಂಗಲ್ಲಿ ಮಕ್ಕಳು ಬಂದಮೇಲೆ ಆಗೋದಿಲ್ಲ. ಸೊ ಅಂತ ಡಿಸ್ಕಸ್ ಮಾಡಿ, we were fine with the time and everything match. So ನಾವು ಸ್ಟಾರ್ಟ್ ಮಾಡಿದ್ದು. I was very happy to go. Weight loss ಅನ್ನೋದಕ್ಕಿಂತ some physical activity, it was very fun. ಆಡುವಾಗ ತುಂಬ ಫನ್ ಆಗಿತ್ತು ಎಲ್ಲ. ಹೋದ್ವಿ. ಆಮೇಲೆ ಫೀವರ್ ಬಂದಿದೆ, I can't come for 3-4 days, viral fever ಇದು ಅಂತ ಹೇಳಿದ್ರು. ಓಕೆ ಅಂತ ಅದ ನೆಕ್ಸ್ಟ್ ಡೇ ನನಗೇನು ಪೇಯ್ನ್ ಬಂತು. ಪೇಯ್ನ್ ಬಂದಾಗ ಏನಿದು ಪೇಯ್ನ್ ಬರ್ತಿದೆ ಅಲ್ಲ, ಏನಕ್ಕೆ ಹಂಗೆ ಹಿಂಗೆ ಅಂತ ಅಂದ್ಕೊಂಡೆ ನಾನು. ಮೋಸ್ಟ್ಲಿ ಏನೋ ಕೆಲಸ ಮಾಡಿರ್ಬೇಕು, ಅದಕ್ಕೆ ಪೇಯ್ನ್ ಬಂದಿದೆ ಅಂತ. ಬಟ್ ತುಂಬ ನೆಗ್ಲೆಕ್ಟ್ ಮಾಡೋದು ಬೇಡ, because it's near chest muscle ಅದು. ಬಟ್ ನಂಗೆ ಚೆಸ್ಟ್ ಪೇಯ್ನ್ ಥರನೇ ಅಂದ್ಬಿಟ್ಟು I went to the doctor. ಅವರು ನನ್ನ ಕೇಳಿದ್ರು, ಏನು ಈ ಸೈಡ್ ಮಾತ್ರ ಪೇಯ್ನ್ ಬರ್ತಿತ್ತಲ್ವ, ನೀವು ಬ್ಯಾಡ್ಮಿಂಟನ್ ಏನಾದರೂ ಆಡ್ತಿದ್ದೀರಾ ಅಂತ ಕೇಳಿದ್ರು. ಹೌದು, ಆಡ್ತಾ ಇದ್ದೀನಿ. I am playing like ಕಂಟಿನ್ಯೂಸ್ಲಿ ಫ್ರಮ್ 3 ಮಂತ್ಸ್ ಅಂತ ಆಡ್ತಾಯಿದ್ದೆ, ನನಗೇನು ಪೇಯ್ನ್ ಇಲ್ಲ, ಇವಾಗ ಬಂದಿರೋದು ಅಂತ ನಾನು ಹೇಳಿದೆ. ಇಲ್ಲ, ನೀವು ಈ ಕೈ ಮಾತ್ರ ಯೂಸ್ ಮಾಡ್ತೀರಾ ಬ್ಯಾಡ್ಮಿಂಟನಲ್ಲಿ, ಸೊ because of that ನಿಮ್ಗೆ ಇಲ್ಲಿ ಮಸಲ್ ಪೇಯ್ನ್ ಇಲ್ಲಿ ಬರ್ತಿದೆ ಅಂತ ಹೇಳಿದ್ರು. ನಾನು what is it really? ನನ್ ಒಂದು ಏನೋ ಮಾಡೋಕ್ಕೆ ಹೋದ್ರೆ ಇನ್ನೊಂದು ಆಗುತ್ತಾ, ಇನ್ನೊಂದು ಆಗುತ್ತೆ ಅಂತಾರಲ್ಲ, ಆ ಥರ ನನಗೆ ಓ ಇದರಿಂದ ಇದಾಯ್ತಾ ಅಂತ ನಂಗೆ ಅವಾಗ ಸ್ವಲ್ಪ ಶಾಕಲ್ಲೇ ಇದ್ದೆ. ಅದರಿಂದನೇ ಆಗಿರೋದು ನಿಮ್ಮ pain. One week you take rest, one week rest ತಗೊಳ್ಳಿ, ಎಲ್ಲ ನಿಮಗೆ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಟ್ಯಾಬ್ಲೆಟ್ಸ್ ಎಲ್ಲ ಬರ್ಕೊಟ್ರು. ಒನ್ ವೀಕ್ ನಾನೇನು, ಅವರಿಗೂ ಹುಷಾರಿರಲಿಲ್ಲ, ನಾನು ಹೋಗೋಕ್ಕಾಗ್ತಿರ್ಲಿಲ್ಲ. So I did not go for that week. ಆಯ್ತು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಆ ವೀಕು ನೆಕ್ಸ್ಟ್ ವೀಕು ಏನೋ ಬಂತು ಹಾಗೆ. ನಾವು 3 ಮಂತ್ಸ್ ಆದಮೇಲೆ ಹೋಗೋಕ್ಕೆ ಆಗಿಲ್ಲ. ಏಪ್ರಿಲ್ ಆದಮೇಲೆ April and May was holiday for kids. ಆವಾಗ ನಾವು ಸ್ಟಾಪ್ ಮಾಡಿಬಿಟ್ವಿ. ಅವರು ಊರಿಗೆ ಹೋದರು, ಅವ್ರ ಹೋಮ್ ಟೌನ್ಗೆ ಹೋದರು. ನಾನು ಇವನಿಗೆ ಸ್ಕೂಲ್ ಇತ್ತಲ್ವ, ಯಾರೂ ಪಾರ್ಟ್ನರ್ ಇಲ್ಲ. ಅವ್ರು ಬಂದಮೇಲೆ ಆಡೋಣ, ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಮಕ್ಳು ಸ್ಕೂಲ್ಗೆ ಹೋಗ್ತಾರೆ, ನಮಗೂ ಕೂಡ ಟೈಮ್ ಸಿಗುತ್ತೆ ಅಂದ್ಕೊಂಡು I kept quiet for 2 months. I didn't do anything. ನನ್ನ ಚೆಸ್ಟ್ ಪೇನ್ ಆ ವೀಕ್ ಇತ್ತು, ಹೊಟ್ಟೋಯ್ತು. ನಾನು ಹೊಟ್ಟೋಯ್ತು ಬಿಡು, ಇದು ಬಂತು ಹೋಯ್ತು ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. It is a very sharp pain. ಇಲ್ಲಿ ಬರುತ್ತೆ ಚೆಸ್ಟ್ ಮಸಲ್ ಹತ್ರ, ಚೆಸ್ಟ್ ರೈಟ್ ಹ್ಯಾಂಡಲ್ಲಿ ಬರೋದು, ಲೆಫ್ಟ್ ಕಾಣುತ್ತೆ. ವೆರಿ ಶಾರ್ಪ್ ಪೇನ್ ಒಂಥರ ಇಲ್ಲಿ ತುಂಬ ಒಂಥರ ಒತ್ತದಂಗೆ ಪೇನ್ ಬರುತ್ತೆ. ಆ್ಯಂಡ್ ಆಲ್ಸೋ ಮುಂದಕ್ಕೆ ಹೇಳ್ತೀನಿ ಇದನ್ನು. ಆ್ಯಂಡ್ ಆಲ್ಸೋ ಫೋನ್ ಯೂಸ್ ಮಾಡಿದ್ರೆ ಜಾಸ್ತಿ ಬರುತ್ತೆ. ಈ ಥರ ಫೋನ್ ಹಿಡ್ಕೊಂಡಿರೋ ಹ್ಯಾಂಗಲಿಂದಾನು ನನಗೆ ಇಲ್ಲಿ ಪೇಯ್ನ್ ಬರ್ತಿತ್ತು. ಅದು also one of the reason. Phone use ಮಾಡಿದ್ರೆ ಜಾಸ್ತಿ ಆಗ್ತಿತ್ತು, ಫೋನ್ ಯೂಸ್ ಮಾಡಿಲ್ಲ ಅಂದರೆ ಹಾಗೆ ಕಮ್ಮಿ ಆಗ್ತಿತ್ತು, ಯಾಕಂದರೆ ಭಾರ ಹಿಂಗೆ ಹಿಡ್ಕೊಳ್ಳೋ ರೀಸನ್ಗೆ ಅಟ್ that point. And ಜೂನಲ್ಲಿ ಅದ್ದಿ ಸ್ಕೂಲ್ ಸ್ಟಾರ್ಟ್ ಆಯಿತು. ನಾನು ಹೇಳ್ದೆ ಹೋಗೋಣ ಇವಾಗ ಅಂತ. Then she told ಇಲ್ಲ, ನನಗೆ ಇವಾಗ ಜಾಬ್ ಆಗಿದೆ, I can not come ಅಂತ. ಓಕೆ ಬಿಡಿ ಅಂತ. ಆಮೇಲೆ ನಮ್ಮ ಮನೇಲಿ ಇದಾರಲ್ಲ, ನಮ್ಮ ಮನೇಲಿ ಯುಗ ಪುರುಷ, ಹಲೋ ಮಿಸ್ಟರ್ ಯುಗ ಪುರುಷ, ಈ ಯುಗ ಪುರುಷಗೆ ಹೊಸ ಶೂ ತಗೊಂಡು ಏನೇನೋ ಕನ್ವಿನ್ಸ್ ಮಾಡಿ, because Divi doesn't like to play that sport, ಅವ್ರಿಗೆ ಇಂಟ್ರೆಸ್ಟೇ ಇಲ್ಲ.
ಹ್ಮ್.
ಆದರೂ ಹೆಂಗೋ ಒಂದು ಕಂಪ್ಲೀಟಾಗಿ ಕನ್ವಿನ್ಸ್ ಮಾಡಿ ಶೂ ತಗೊಂಡು, ಆಮೇಲೆ ಬ್ಯಾಡ್ಮಿಂಟನ್ ಕೋರ್ಟ್ ಅದಿರಲಿಲ್ಲ, ಅದು ಫುಲ್ ಬುಕ್ ಆಗಿತ್ತು ನಮ್ಮ ಟೈಮ್ಗೆ. ನಾವೊಂದು ಕೋರ್ಟ್ಗೆ ಹೋಗಿ we played like ಎಷ್ಟು ಸತಿ ಆಡಿದ್ವಿ ಬೇಬಿ? ಒನ್ ಮಂತ್ ಹೋಗಿದ್ವಾ? I think 3 weeks ಅನ್ಸುತ್ತೆ ಅಷ್ಟೇ ಅಲ್ವಾ?
ಹ್ಮ್.
ಒಂದು 3 ವೀಕ್ಸ್ ಹೋಗಿದ್ವಿ. 3 ವೀಕ್ಸಲ್ಲೂ ಕೂಡ ಡಿವಿಗೆ ಇಷ್ಟ ಆಗ್ತಿರ್ಲಿಲ್ಲ ಬರೋದಕ್ಕೆ. ಸೊ ದಿನ ಬಿಟ್ಟು ದಿನ ಅವ್ರಿಗೆ ಕೆಲಸನೂ ಇರ್ತಾ ಇತ್ತು ಮಧ್ಯ ಮಧ್ಯದಲ್ಲಿ. ಸೊ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಿದ್ವಿ. ಯಾವಾಗ ಆಗಿತ್ತು ಅವಾಗ ಅದು ನಾನು ಫೋರ್ಸ್ ಮಾಡಿ ಎಲ್ಲಿ ಮಾಡಿ ಕರೆದ್ರೆ ಬರ್ತಿದ್ರಪ್ಪ, ಇಲ್ಲಾಂದ್ರೆ ಅದೂ ಇಲ್ಲ ಮನುಷ್ಯ ಬರೋದು. ಹಂಗೆ ಒಂದು 2 ವೀಕ್ಸ್ ಆಡಿದ್ವಿ. ಆಮೇಲೆ ಇವರು ಆಫ್ ರೋಡ ಏನಕ್ಕೆ ಹೋಗಿದ್ನಪ್ಪ, ಎಲ್ಲೋ ಹೋಗಿದ್ದ ಒಂದು 3-4 ಡೇಸು. ಅದಾದಮೇಲೆ ಆಡಿಲ್ಲ. ನಾನು ಇಲ್ಲ ಇಲ್ಲ ಈ ಸತಿ ಆಡಲೇಬೇಕು, ಮಂಡೇ ಆಡೋಣ ಅಂತ ಹೋದ್ವಿ ಆಡೋಕ್ಕೆ. ನಂಗೆ ಅವತ್ತು ಆಡ್ತಿದ್ದಾಗಲೇ ಒಂದು ಸ್ವಲ್ಪ ಪೇಯ್ನ್ ಬರ್ತಿತ್ತು, ಸ್ವಲ್ಪ ರೆಸ್ಟ್ಲೆಸ್ ಆಗ್ತಿತ್ತು. ಏನಕ್ಕೆ ನಂಗೆ ಇಷ್ಟೊಂದು ಸುಸ್ತಾಗ್ತಿದೆ ಇವತ್ತು, ಏನಕ್ಕೆ ಇಷ್ಟೊಂದು ರೆಸ್ಟ್ಲೆಸ್ ಆಗ್ತಿದೆ ಅಂತ ನನಗೆ ಅನಿಸ್ತಿತ್ತು. ನಾನು ಹೇಳಿದೆ ಸಾಕು ಬಿಡು, ಗ್ಯಾಪ್ ಆಗಿದೆ ಅನಿಸುತ್ತೆ, 3-4 ಡೇಸ್ ಗ್ಯಾಪ್ ಆಗಿರೋದು, ನಂಗೆ ಆಡೋಕ್ಕಾಗ್ತಿಲ್ಲ ಬ್ಯಾಡ್ಮಿಂಟನ್ನ, will stop it at this point ಅಂದ್ಬಿಟ್ಟು ಒಂದು 40 ಮಿನಿಟ್ಸ್ ಅಷ್ಟೇ ಆಡಿದವ. ವಾಪಸ್ ಬಂದ್ಬಿಟ್ವಿ ಮನೆಗೆ. ವಾಪಸ್ ಮನೆಗೆ ಬಂದ್ವಿ ಮಂಡೇ, I think Tuesday ಅನ್ಕೊಂತೀನಿ, ಟ್ಯೂಸ್ಡೇನೋ ಮಂಡೇನೋ ಬಂದ್ವಿ. ವೆಡ್ನೆಸ್ಡೇ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಸಿದ್ನಲ್ಲ, ವ್ಲಾಗ್ ಹಾಕಿದ್ನಲ್ವಾ, ಅವತ್ತೇನು ನಾನೇನು ಜಾಸ್ತಿ ಕೆಲಸ ಮಾಡಿಲ್ಲ. ಬಟ್ ಏನಾಯಿತು ಅಂತ ಹೇಳಿದ್ರೆ, ಸ್ವಲ್ಪ ಎಲ್ಲ ಸಾಮಾನ ನಾನು ಎಲ್ಲೆಲ್ಲಿ ಇಟ್ಕೊಬೇಕನ್ನೋದು ನನಗೆ ಗೊತ್ತಿರುತ್ತೆ. ಸೊ ಕುತ್ಕೊಂಡು ಎಲ್ಲ ಕ್ಲಿಯರ್ ಔಟ್ ಮಾಡಿಕೊಂಡು ಎತ್ತಿಡೋದು, ಭಾರ ಇತ್ತು ಸ್ವಲ್ಪ, ಭಾರನ ಎತ್ತಿಡೋದು, ಇಳಿಸೋದು ಅದೆಲ್ಲ ಮಾಡಿದ್ದೆ. ಅವತ್ತು ನೈಟ್ ನನಗೆ ನಿದ್ದೆನೇ ಮಾಡೋಕ್ಕಾಗಿಲ್ಲ ಲಿಟ್ರಲಿ. ಎಷ್ಟು ಕಷ್ಟ ಆಯ್ತಂದರೆ, ನಾನು ಏನೋ ಬಿಡು ಬಾ, ಇದು ಹೋಗುತ್ತೆ ಹೋಗುತ್ತೆ ಮೋಸ್ಟ್ಲಿ. ಇನ್ನೂ ಒಂದು ಥಿಂಗ್ ಏನಾಗಿತ್ತು, ಅವರು 10ಕ್ಕೆ ಬರ್ತೀನಂದ್ರು, 9 ಓ ಕ್ಲಾಕ್ಗೆ ಬಂದಿದ್ರು. ನಾನು ಅಂದ್ಕೊಂಡೆ ತಿಂಡಿ ಮಾಡೋಣ, ಅದ್ದಿನ ಸ್ಕೂಲಿಗೆ ಕಳಿಸ್ಬಿಟ್ಟು ಆರಾಮಾಗಿ ತಿಂಡಿ ಮಾಡೋಣ ಅಂದ್ಬಿಟ್ಟು ಅವಾಗ ಒಂದು ಸ್ವಲ್ಪ ಬಿಸಿನೀರು ಕುಡ್ದು ನಾನು ಅಂದ್ಕೊಂಡಿದ್ದೆ 10 ಅಂದರೆ 11 ಆಗುತ್ತೆ, ನಾವು ವೈಟ್ ಫೀಲ್ಡಲ್ಲಿ ಇರೋದಲ್ವ, ಯಾರಿಗೆ ಬರಬೇಕಂದ್ರೂ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅವ್ರು ಅರ್ಲಿ ಬಂದಿದ್ರು. ಆಯಿತು ಅಂತ ಹೇಳಿ ನಾನು ಅವತ್ತು ತಿಂಡಿ ತಿಂದಿಲ್ಲ. ಆಮೇಲೆ ಮಧ್ಯಾಹ್ನನೂ ಏನೋ ಹಂಗೆ ಹಿಂಗೆ ತಿನ್ನೋಕ್ಕಾಗಿಲ್ಲ. ಫ್ರೂಟ್ಸ್ ಏನೋ ಒಂದು ಫ್ರೂಟ್ ಏನೋ ತಿಂದಿದ್ದೆ ಅನ್ಕೊತೀನಿ, ಇಲ್ಲ ಏನೂ ತಿಂದಿರಲಿಲ್ಲ ನಾನು. ಆಮೇಲೆ ಮಧ್ಯಾಹ್ನನೂ ತಿನ್ನೋಕ್ಕಾಗಿಲ್ಲ. ಅವ್ರು ಹೋದ್ಮೇಲೆ 4:30ಗೆ ಒಂದೇ ಸತಿ ನಾವು ಊಟ ತಿಂದಿದ್ದು. ಸೊ 4:30ಗೆ ತಿಂದಿದ್ವಲ್ಲ, ಅದಕ್ಕೆ ನಾನು ಅಂದ್ಕೊಂಡೆ ಮೋಸ್ಟ್ಲಿ ನಾನು ಗ್ಯಾಸ್ಟ್ರಿಕ್ ಆಗಿರಬೇಕು, ಅದರಿಂದ ಇಷ್ಟೊಂದು ಪೇಯ್ನ್ ಬರ್ತದೆ. ಏನೂ ತಿಂದೇ ಇಲ್ಲ ನೆಟ್ಟಿಗೆ ಬೆಳಗ್ಗೆಯಿಂದ, ನೀರು ಕುಡ್ದಿಲ್ಲ ನಾನು, ಆ ರೀಸನಿಂದ ನನಗೆ ಹಿಂಗಾಗಿದೆ, ಎಷ್ಟೊಂದು ಶಾರ್ಪ್ ಪೇನ್ ಬರ್ತಿದೆ ಅಂತ. ಲಿಟ್ರಲಿ ಇಡೀ ನೈಟ್ ನಿದ್ದೆ ಬಂದಿಲ್ಲ. ದೀಪು, ನಿಂಗೂ ಅವತ್ತು ನಿದ್ದೆ ಮಾಡೋಕೆ ಬಿಟ್ಟಿಲ್ಲ ನಾನು. I still remember, ಅವನಿಗೂ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ ನಾನು. ನಾನು ಕೂಡ ನೆಕ್ಸ್ಟ್ ಡೇ ಹೋಗಿ ಹಾಸ್ಪಿಟಲ್ಗೆ ಇದನ್ನು ತೋರಿಸ್ಕೊಂಬಿಡ್ಬೇಕು, I should clear this out. ಅವಾಗ ಬಂದಿದ್ದು ಮತ್ತೆ ಇವಾಗ ಪೇಯ್ನ್ ಬರ್ತಾ ಇದೆ. ಬ್ಯಾಡ್ಮಿಂಟನ್ ಕೂಡ ನಾನೇನು ಅಷ್ಟೊಂದು ಆಡ್ತಿಲ್ಲ, ಏನಕ್ಕೆ ಇಷ್ಟೊಂದು ಪೇಯ್ನ್ ಬರ್ತಾ ಇದೆ ಅಂತ ಸ್ವಲ್ಪ ಈ ಭಯ ಬಂತು. ಆ್ಯಂಡ್ ಆಲ್ಸೋ ಆ ಟೈಮಲ್ಲೇ ನ್ಯೂಸ್ ಚಾನಲ್ಸಲ್ಲಿ ಜಾಸ್ತಿ ಈ ಕೇಸಸ್ ಬರ್ತಿತ್ತು, ಹಾಸನಲ್ಲಿ ನಡೀತಿತ್ತಲ್ಲ ಈ heart related, I don't want to tell that name also, ಅಷ್ಟು ಭಯ ಆಗುತ್ತೆ ಇವಾಗ. ಸೊ ಅದು ರಿಲೇಟೆಡ್ ಕೇಸಸ್ ಹಾಸನಲ್ಲಿ ಜಾಸ್ತಿ ಚೆನ್ನಾಗಿದ್ರೆ ಆಗ್ತಿದೆ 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 ಅಂತ ಅದೇ ಒಂದು ವೀಕಿಂದ ನಡೀತಾ ಇತ್ತು. ಇವಾಗ ಸದ್ಯಕ್ಕೆ ಸ್ವಲ್ಪ ಆಫ್ ಆಗಿದೆ ಆ ನ್ಯೂಸು. I was like ಸ್ವಲ್ಪ ಭಯ ಶುರು ಆಯಿತು ನನಗೆ, ಏನು ಇಷ್ಟೊಂದು ಶಾರ್ಪ್ ಪೇನ್ ಬರ್ತಿದೆ, ಮಲ್ಗೋಕ್ಕೂ ಆಗ್ತಿಲ್ಲ. ಈ ಸೈಡ್ ಮಲ್ಕೊಂಡ್ರೆ ಈ ಸೈಡ್ ಪೇನು, ಈ ಸೈಡ್ ಮಲ್ಕೊಂಡ್ರೆ ಏನೋ ಒಂಥರ ಆಗ್ತಿಲ್ಲ, ಸ್ಟ್ರೈಟಾಗಿ ಮಲಗಿದ್ರು ಆಗ್ತಿಲ್ಲ, ಏನು ಮಾಡಿದ್ರು ಆಗ್ತಿಲ್ಲ. ಸೊ ಬೆಳಗ್ಗೆ ಎದ್ದು ಪಟ ಪಟ ಅಂತ ಅದ್ದಿನ ಫಸ್ಟು ಸ್ಕೂಲಿಗೆ ಕಳಿಸ್ಬಿಟ್ಟು ಆಮೇಲೆ I thought we'll go to doctor. ಎಲ್ಲ ಮಾಡಿ ಅಡುಗೆ ತಿಂಡಿ ಎಲ್ಲ ಮಾಡಿಬಿಟ್ಟು ಡಾಕ್ಟರ್ ಹತ್ರ ಹೋಗೋಣ. ಮನೇಲಿ ಮೇಡ್ ಬರೋ 10:30, 10:30 to 11:30. ಇವ್ನು ಬಂದ್ಬಿಟ್ಟು 12 ಓ ಕ್ಲಾಕ್ ಹೋಗೋಣ ಅಂತ we thought. So ನಾನು ಹೋಗಿದ್ದೆ ಡಾಕ್ಟರ್ ಹತ್ರ. ಡಾಕ್ಟರ್ ಹತ್ರ ಹೋಗ್ಬಿಟ್ಟು ನನಗೆ ಲಾಸ್ಟ್ ಅದೇ ಡಾಕ್ಟರ್ ಹತ್ರ ಹೋಗಿದ್ದೆ, ಲಾಸ್ಟ್ ಟೈಮ್ ಯಾರ ಹತ್ರ ಹೋಗಿದ್ದೆ ಅವ್ರ ಹತ್ರನೇ ಹೋಗಿದ್ದೆ ನಾನು. ನಂಗೆ ಲಾಸ್ಟ್ ಟೈಮು ಇದೇ ಪೇನ್ ಬಂದಿತ್ತು, ಈ ಸತಿನೂ ಈ ಥರನೇ ಬಂದಿದೆ, ನನಗೆ we will get it confirmed ಏನು ಪೇನ್ ಅಂತ ಡಾಕ್ಟ್ರೇ ಅಂದರು. ನಂಗೆ ಗೊತ್ತಿರೋದ್ರಿಂದ ನನಗೆ ಗೊತ್ತು ಇದು ಮಸಲ್ ಪೇನ್ ಅಂತ, ಬಟ್ ಫಾರ್ ಕನ್ಫರ್ಮೇಷನ್ ಏನಾದರೂ ಆಗಲಿ ಫಸ್ಟ್ ಕನ್ಫರ್ಮೇಷನ್ಗೆ ನಾವು ECG ಮತ್ತು ಸ್ಕ್ಯಾನ್ ಎರಡು ಮಾಡ್ಸೋಣ, ಅದನ್ನ ರಿಪೋರ್ಟ್ಸ್ ತೊಗೊಂಬನ್ನಿ, ಆಮೇಲೆ I will give you the prescription ಅಂತ ಹೇಳಿದ್ರು. ನಾವು ಏನಪ್ಪ ECG ಎಲ್ಲ ಹೇಳ್ತಾ ಇದ್ದಾರೆ ಏನಿದು ಅಂತ ಹೇಳ್ಬಿಟ್ಟು ಆಮೇಲೆ ಇವನು ಕಾರ್ ಎತ್ಕೊಂಬಂದಿದ್ದ ಅಲ್ಲಿ ಡಾಕ್ಟ್ರ್ ಹತ್ರ. ಬಟ್ ಇಷ್ಟೆಲ್ಲ ನಡೆದಿದ್ರು ಕೂಡ ನಾನು ನಮ್ಮ ಅಪ್ಪ ಅಮ್ಮ ಹತ್ರ ಏನೂ ಹೇಳಿರಲಿಲ್ಲ ನಂಗೆ ಈ ಥರ ಪೇಯ್ನ್ ಇದೆ.
ಕಾಲ್ ಮಾಡ್ತಾರೆ ಎವ್ರಿ ಡೇ, ಬಟ್ ನಾನು ಹೇಳಿರಲಿಲ್ಲ, because ಅವ್ರಿಗೆ ತುಂಬ ಭಯ ಆಗುತ್ತೆ. ಇವನ್ ಥರ ಅಲ್ಲ, ಇವನ್ ಥರ ಕ್ಯಾಶುವಲ್ ಆಗಲ್ಲ. ನಮ್ಮ ಮನೆಯವ್ರು ತುಂಬ ಭಯ. ನಾನು ಒಬ್ಬಳೇ ಮಗಳು, ಇವನಿಗೂ ಒಬ್ಬಳೇ ಅಂತೀನಿ. ಬಟ್ ಸ್ಟಿಲ್ ನಮ್ಮ ಅಪ್ಪ ಅಮ್ಮಗೆ ಸ್ವಲ್ಪ ಚೆಸ್ಟ್ ಪೇಯ್ನು ಅದು ಇದು ಅಂದರೆ ಭಯ ಆಗುತ್ತೆ ಅವರಿಗೆ. ಏನಾಯ್ತಪ್ಪ ಇಷ್ಟೊಂದು ಅಂದರೆ ಅವ್ರು ಸ್ವಲ್ಪ ತಲೆಗೆ ತೊಗೊತಾರೆ ಅಂತ ನಾನು ಹೇಳಕ್ಕೆ ಹೋಗಿರಲಿಲ್ಲ. ಸೊ ಹೋಗಿ ಅಲ್ಲೇ ಹತ್ರದಲ್ಲಿ ECG ಮಾಡಿಸ್ಕೊಂಡ್ವಿ. ಆಮೇಲೆ ಚೆಸ್ಟ್ ಸ್ಕ್ಯಾನ್ ಮಾಡಿಸ್ಕೊಂಬರಕ್ಕೆ ಹೋಗಿದ್ವಿ. ಅದು ECGನ 3 ಸತಿ ಮಾಡಿದ್ರು ಅವರು. ಅಲ್ಲೇ 1 ಅವರ್ ಆಗೋಯ್ತು. ನಂಗೆ ಫುಲ್ ಹೊಟ್ಟೆ ಹಸಿತಿದೆ ಅವತ್ತು. ಅಲ್ಲೇ ಏನೋ ಒಂದ್ಸತಿ ಮಾಡಿದ್ರು. ಆಮೇಲೆ ತಿರ್ಗಾ ಸಾರಿ ಮ್ಯಾಮ್, ನಮ್ಗೆ ತಪ್ಪಾಗೋಯ್ತು ಮಾಡಿದ್ದು, ಬನ್ನಿ ಅಂದ್ಬಿಟ್ಟು ಎಕ್ಸ್ಗೆ ವೈ ಹಾಕಿದ್ದೀನಿ, ವೈಗೆ ಎಕ್ಸ್ದು ಏನೋ ಅಂದ್ರಪ್ಪ ಅಂದ್ಬಿಟ್ಟು ಒಂದು 3 ಸತಿ ಮಾಡಿದ್ಲು. ನಂಗೆ ಅಲ್ಲಿಯೇ ತಲೆ ಕೆಟ್ಟೋಗ್ಬಿಟ್ಟಿತ್ತು. ನೆಕ್ಸ್ಟು ಚೆಸ್ಟದು ಮಾಡಿಸ್ಕೊಂಡು ಮತ್ತೆ ರಿಪೋರ್ಟ್ಗೆ ಇನ್ನೊಂದು ಸ್ವಲ್ಪ ವೆಯ್ಟ್ ಮಾಡಬೇಕಾಯ್ತು. ವೆಯ್ಟ್ ಮಾಡಿಕೊಂಡು ತಗೊಂಡು ಫೈನಲಿ ಬಂದ್ವಿ. ಈವ್ನಿಂಗ್ ಡಾಕ್ಟರ್ ಹತ್ರ ತಗೊಂಡೋದ್ವಿ. Doctor told everything is fine, ECGನೂ fine ಇದೆ, ಚೆಸ್ಟು ಫೈನ್ ಇದೆ, ಸ್ವಲ್ಪ ಡಸ್ಟ್ ಅಲರ್ಜಿ ಇದೆ, ಮಾಸ್ಕ್ ಹಾಕೊಂಡು ಹೋಗಿ ಅಂತ ಹೇಳಿದ್ರು. ಬಟ್ ಇಲ್ಲಿ ಮಾತ್ರ ತುಂಬ ಶಾರ್ಪ್ ಪೇನ್, ನನಗೆ ಸಿಕ್ಕಾಪಟ್ಟೆ ಪೇನ್ ಅವಾಗ ಬರ್ತಾನೇ ಇತ್ತು. And doctor explain me so well. ನಾನು ಡಾಕ್ಟರ್ ಥರ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಇವಾಗ.
ನಿಂಗೇನೋ ಮಸಲ್ ಪೇನ್ ಇದೆ, ನೆಟ್ಟು ಊಟ ತಿಂಡಿ ಮಾಡು, ಇದೆಲ್ಲ ಬಿಡು ಅಂತ ಹೇಳಿದ್ರು ಅಷ್ಟೇ.
ಎಲ್ಲದಕ್ಕೂ ನೆಟ್ಟು ಊಟ ತಿಂಡಿ ಮಾಡು, ಊಟ ತಿಂಡಿ ಮಾಡು, ಇದ್ದೇ.
ಅಷ್ಟೇ, ಏನೋ ಕಮ್ಮಿ ಆಗೈತೆ ನಿಂಗೆ ಡೆಫಿಷಿಯನ್ಸಿ, ತಿಂದಿರಾ ತಿಂದಿರಾ ಏನೋ ತಿನ್ನೋ ಚೆನ್ನಾಗಿ ಅಷ್ಟೇ ತಾನೇ ಹೇಳಿದ್ ಡಾಕ್ಟ್ರು.
ನೀಟಾಗಿ ಮಾತಾಡು. ಅಲ್ಲ ಕಣೋ, ಅವ್ರು ಹೇಳಿದ್ರು ಇಲ್ಲೊಂದು ಫ್ಲೂಯಿಡ್ ಇರುತ್ತೆ ಅದೆಲ್ಲ ಹೇಳಿದ್ರು.
ಫ್ಲೂಯಿಡ್ ಅಲ್ಲ, ಇಲ್ಲಿ ಚೆಸ್ಟ್ ಮಸಲ್, ಎಲ್ಲರಿಗೂ ಚೆಸ್ಟ್ ಮಸಲ್ ಇರುತ್ತೆ. ನೀನು ಆಕ್ಷನ್ ಮಾಡ್ಬೇಕಂದ್ರೆ ಚೆಸ್ಟ್ ಮಸಲೇ ಬೇಕಾಗಿರೋದು. ಕೈಯಲ್ಲಿರೋ ಮಸಲ್ ಎಲ್ಲ ಯೂಸ್ ಆಗೋದು, ಚೆಸ್ಟ್ ಮಸಲೇ ನಿಂಗೆ ಲಿಫ್ಟ್ ಮಾಡೋಕ್ಕೆಲ್ಲ ಯೂಸ್ ಆಗೋದು.
ಅಲ್ಲೇನೋ ಸಾಫ್ಟ್ ಫ್ಲೂಯಿಡ್ ಇರುತ್ತೆ, ಸೊ
ಸೊ ನೀನು ಬ್ಯಾಡ್ಮಿಂಟನ್ ಆಡೋವಾಗ ಜಾಸ್ತಿ ಫೋರ್ಸ್ ಹಾಕಿರ್ತೀಯ, ಅವಾಗ ನೀನು ಕಾಂಟ್ರಾಕ್ಷನ್ ಮಸಲ್ಲು ನಿಂಗೆ ಪ್ರಾಪರ್ ಫುಡ್ ಇಲ್ದಿರಾ ಡ್ಯಾಮೇಜ್ ಆಗೋಗೈತೆ ಟಿಶ್ಯೂಸು ಅಷ್ಟೇ.
ಇನ್ಫ್ಲೇಮ್ ಆಗಿರುತ್ತೆ, ಅದು ಇನ್ಫ್ಲೇಮ್ ಆಗಿರುತ್ತೆ. ಸೊ ಅದು ಊದ್ಕೊಂಡಿರೋ ಕಾರಣ ನಿಮಗೆ ನೋವು ಬರ್ತಿದೆ ಅಂತ. ಎಲ್ಲದಕ್ಕೂ ಊಟ ತಿಂಡಿ, ನಾನು ಚೆನ್ನಾಗೇ ತಿಂತೀನಿ,
ಏನು ತಿಂತೀಯ ನೀನು ಇವಾಗ? ಏನು ತಿಂದೆ ಹೇಳು, ಬೆಳಿಗ್ಗೆ ಏನು ತಿಂದೆ ಹೇಳು.
ಎಲ್ಲ ತಿಂತೀನಿ. ಓಟ್ಸ್ ತಿಂದೆ, ಓಟ್ಸ್ ತಿಂದು ರಂಜನ್ ಒಕ್ಕೇಜನ್ ತಿಂದೆ.
ಹಾಂ ನೋಡೋದು, ಇದು ಊಟ ನಿಂದು. ನೆನ್ನೆ ನೈಟ್ ಏನು ತಿಂದೆ?
ನೆನ್ನೆ ನೈಟು ನಾನು ಹೇಳಲ್ಲ.
ಹಾಂ ಅಲ್ಲ, ಹೇಳು ಹೇಳು ಹೇಳು. ಇಷ್ಟೇ ನಿಂದು. ನೀ ಬೆಳಿಗ್ಗೆ ತಿಂದಿಲ್ಲ, ನೆಟ್ಟಿಗೆ ನೈಟ್ ತಿಂದಿಲ್ಲ. ಇದು ಹೋಗಿ badminton ಆಡ್ತೀನಿ, ವೆಯ್ಟ್ ಲಿಫ್ಟಿಂಗ್ ಮಾಡ್ತೀನಿ ಅಂದ್ರೆ ಇನ್ನೇನಾಗುತ್ತೆ?
ಏ, oats is also food.
ಅಷ್ಟೇ ಆಗೋದು.
ಅಯ್ಯಪ್ಪ ದೇವ್ರೆ, ಇವರು ಇನ್ನ ಒಂದು ಡಾಕ್ಟರ್ ಹತ್ರ ಹೋದ್ರೆ ನಂಗೆ ಡಿವಿಂಗ್ ಕರ್ಕೊಂಡು ಹೋಗಕ್ಕೆ ಇಷ್ಟ ಆಗಲ್ಲ. Because ಎಲ್ಲದಕ್ಕೂ ಇವ್ರು ಏನು ತಿನ್ನಲ್ಲ ಡಾಕ್ಟರ್, ಇವ್ರು ನೀರು ಕುಡಿಯಲ್ಲ ಡಾಕ್ಟರ್, ಏನೋ ಕುಡ್ಕೊಂಡಿರ್ತಾರೆ ಡಾಕ್ಟರ್, ಅದಕ್ಕೆ ಆಗೋದು ಅಂತ ಡಾಕ್ಟರ್ಗೆ ಹೇಳ್ಬಿಡ್ತಾರೆ.
ಅದು ಹೇಳ್ಬೇಕಲ್ಲ ಇರೋದು. ನಿಂಗೆ ಯಾಕೆ ಹಿಂಗೆ ಆಗ್ತಾ ಇದೆ ಅಂತ ಡಾಕ್ಟರ್ ಹೆಂಗ್ ಗೊತ್ತಾಗೋದಿಲ್ಲ ಅಂದ್ರೆ,
ಅವ್ರು ಏನು ಕೇಳೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಇವನೇ ಹೇಳ್ಬಿಡ್ತಾನೆ.
ಅವ್ರು ಅನ್ಕೊಂಡಿರ್ತಾರೆ ಇವರೆಲ್ಲ ಚೆನ್ನಾಗಿ ತಿನ್ಕೊಂಡು ಮಾಡ್ಕೊಂಡು ಇರ್ತಾರೆ ಅಂತ ಅವ್ರು ಅಸಂಪ್ಷನ್ ಮಾಡ್ಕೊಂಡಿರ್ತಾರೆ.
ಅದು ವೇಟ್ ಲಾಸ್ ಮಾಡ್ತಾರೆ,
ಬಟ್ ನಿನಗೆ ಗೊತ್ತು, ಅವ್ರಿಗೆ ಗೊತ್ತಿಲ್ವಲ್ಲ. ನೀನ್ ವೆಯ್ಟ್ ಲಾಸ್ ಅಲ್ಲಿ ಇರ್ತೀಯ, ನೀನ್ ಏನು ತಿನ್ನಲ್ಲ, ನೀನ್ Diet ಮಾಡ್ತಾ ಇರ್ತೀಯ, ನಿನ್ ಬಾಡಿ ಏನೇನೋ ಕಮ್ಮಿ ಆಗೋಗಿರುತ್ತೆ ಅಂತ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ?
ಲೋ BP.
ನಾನು ಹೇಳ್ತೀನಿ ಅದಕ್ಕೆ.
ಆಮೇಲೆ ಡಾಕ್ಟರ್ ಅಂದ್ರು it is also one of the side effects of vitamin D deficiency. Vitamin D ಕಮ್ಮಿ ಇದ್ರೆ ನಿಮಗೆ ಈ ಥರ ಇರುತ್ತೆ ಅಂತ ಹೇಳಿದ್ರು. ಲಾಸ್ಟ್ ಟೈಮ್ ಒಂದು ರಿಪೋರ್ಟ್ ತೋರಿಸಿದ್ರೆ ವಿಟಮಿನ್ ಡಿ ಕಮ್ಮಿನೂ ಇತ್ತು. So every day vitamin D 30 ಡೇಸ್ಗೆ ತಗೊಳ್ಳಿ ಅಂತ ಅದೊಂದು ಕೊಟ್ಟರು. ಆಮೇಲೆ ತಿರ್ಗಾ ನನಗೆ ಟ್ಯಾಬ್ಲೆಟ್ಸ್ ಕೊಟ್ಟರು. ಟ್ಯಾಬ್ಲೆಟ್ಸ್ ಕೊಟ್ಮೇಲೆ I am fine ನಾವು. ಬಟ್ ಆದರೂ ಟ್ಯಾಬ್ಲೆಟ್ ಮುಗಿದು ಒಂದು ವಾರವರೆಗೂ ನಂಗೆ ಸ್ವಲ್ಪ ಪೇಯ್ನ್ ಇತ್ತು. ಆಮೇಲೆ ನಾನು ಗೂಗಲ್ ಮಾಡಿ ನೋಡಿದೆ, it will take.
ತಿರ್ಗಾ ಇದೆಲ್ಲ ಮುಗಿದ್ಮೇಲೆ ಇದೇ ಕತೆ, ವಾಪಸ್ ಬ್ಯಾಕ್ ಟು ಸೈಕಲ್.
ನಾನು ಬ್ಯಾಡ್ಮಿಂಟನ್ ಆಡೋದಿಲ್ವೋ ಮತ್ತೆ ಅಷ್ಟೇ.
ಅಷ್ಟೇ. ನೀನು ಎಲ್ಲ ಊಟ ತಿಂಡಿ ಬಿಟ್ಟರೆ ಎಲ್ಲ ಬಿಡಬೇಕು, ಏನು ಆಡೋಕ್ಕೂ ಆಗಲ್ಲ, ಏನು ಮಾಡೋಕ್ಕೂ ಆಗಲ್ಲ.
ಕರ್ನ ನನಗೆ ಬುದ್ಧಿ ಇಲ್ಲ. ಆಲ್ಸೋ ನನಗೆ ಇನ್ನೂ ಒಂದು ಏನು ಹೇಳ್ಬೇಕಂತ ಹೇಳಿದ್ರೆ, ಅವ್ರು ಕೊಟ್ಟಿದ್ದ ಟ್ಯಾಬ್ಲೆಟ್ಸ್ ಇದೆಲ್ಲ ಒನ್ ವೀಕಿಗೆ, it was like, I don't know, it was heavy dose ಅಂತ ಅನ್ಕೊತೀನಿ. ನನ್ಗೆ ಸಿಕ್ಕಾಪಟ್ಟೆ ಡಿಸಿನೆಸ್, ಸಿಕ್ಕಾಪಟ್ಟೆ ನಿದ್ದೆ ಬರ್ತಿತ್ತು ಅವಾಗ. ಅವಾಗ ಇವರು ಇರಲಿಲ್ಲ, ಒಂದು 3-4 ಡೇಸ್ ನಮ್ಮ ಮಮ್ಮಿ ಮನೇಲಿದ್ದೆ. ಆಮೇಲೆ ಹೇಳಿದೆ ನಮ್ಮ ಮನೆಯಲ್ಲಿ, ಎಸ್ ನನಗೆ ಈ ಥರ ಆಗಿತ್ತು, ಡಾಕ್ಟರ್ ಹತ್ರ ಹೋದೆ, ಏನೂ ಪ್ರಾಬ್ಲಮ್ ಇಲ್ಲ, ಚೆಸ್ಟ್ ಮಸಲ್ ಅಷ್ಟೇ ಪೇನ್ ಇರೋದು, ನೀವು ಈ ಟ್ಯಾಬ್ಲೆಟ್ ತೊಗೊಂಡ್ರೆ ಸರಿ ಹೋಗುತ್ತೆ ಅಂತೆಲ್ಲ ಹೇಳಿದ್ರು ಅಂತ ಆಮೇಲೆ ಬಂದಮೇಲೆ ಹೇಳ್ದೆ ಅವರಿಗೆ. ಅವ್ರು ಸಿಕ್ಕಾಪಟ್ಟೆ ಅದಕ್ಕೆ ವರಿ ಆಗ್ಬಿಟ್ರು, ನೀನೇನು ತಿಂತಾ ಇಲ್ಲ, ನೀನೇನು ತಿಂತಾ ಇಲ್ಲ, ಏನಕ್ಕೆ ಎಲ್ಲದಕ್ಕೂ ತಿಂತಾ ಇಲ್ಲ ಅನ್ನ, I don't know. So ಚೆನ್ನಾಗಿ ತಿಂದು ಟ್ಯಾಬ್ಲೆಟ್ಸ್ ತಗೊಂಡು ಮಲ್ಕೊಂಡು ಮಲ್ಕೊಂಡು ನಾನು ಒಂದು ಆಲ್ಮೋಸ್ಟ್ 5 ಡೇಸ್ಗೆ 3 kgs extra weight gain ಆಗ್ಬಿಟ್ಟಿದ್ದೆ. ನಂಗೆ ಭಯನೇ ಆಗ್ಬಿಟ್ಟಿತ್ತು, ಅಪ್ಪ ಏನಿದು ಅಂತ. ಅಂದರೆ ಅಷ್ಟು ಡಿಸಿನೆಸ್ ಇರ್ತಿತ್ತು ಟ್ಯಾಬ್ಲೆಟಲ್ಲಿ ಸ್ವಲ್ಪ. But after that I came back to my original weight, thank God. ಇದ್ರದ್ದು ಒಂದು ಇದನ್ನ ನಾನು ಸ್ವಲ್ಪ ಗೂಗಲಲ್ಲಿ ಸರ್ಚ್ ಮಾಡ್ತಾ ಇದ್ದಂಗೆ ರಿಲೇಟೆಡ್ ರೀಲ್ಸ್ ನನಗೆ ಪಾಪಪ್ ಆಗ್ತಿತ್ತು. ಸೊ ಅದರಲ್ಲಿ ನಾನೇನು ಗೊತ್ತಾಯ್ತು ಅಂದರೆ, ಚೆಸ್ಟ್ ಪೇಯ್ನ್ ಬಂದರೆ 95% 90 to 95% chest muscle pain ಇರುತ್ತಂತೆ, and it's not related to something like heart attack or heart related, usually ಕಮ್ಮಿ ಇರುತ್ತಂತೆ. But still what I suggest is please go get tested. And also I didn't know that my badminton or my sport would lead to this. ಅಥವಾ ಬೇಜಾರಾಯಿತು ನನಗೆ. ನಮ್ಮ ಮನೇಲಂತೂ ಇನ್ನು ಯಾವತ್ತೂ ಆಡ್ಬೇಡ ಅಮ್ಮ ತಾಯಿ, ನೀನು ವಾಕಿಂಗ್ ಮಾಡ್ಕೋ, ಇಲ್ಲ ಏನೋ ಒಂದು ತಿನ್ನೋದ್ರಲ್ಲಿ ಏನೋ ಒಂದು ಮಾಡ್ಕೋ, ಜಂಕ್ ಫುಡ್ ಬಿಟ್ಬಿಡು, ಬಟ್ ಈ ಥರ ಎಲ್ಲ ಬ್ಯಾಡ್ಮಿಂಟನ್ ಮಾತ್ರ ಆಡೋಕ್ಕೆ ಹೋಗ್ಬೇಡ ಅಂತ ನಮ್ಮ ಮನೇಲಿ ತುಂಬಾ ಬುದ್ಧಿವಾದ ಹೇಳೋದು. So I have stopped playing it. That is also one of the reason. ಸ್ವಲ್ಪ ಬೇಜಾರಾಯಿತು, ಬಟ್ ಏನೂ ಮಾಡೋಕ್ಕಾಗಲ್ಲ, some things need to be corrected, so I did that. ಈ ವಿಷಯ ತುಂಬ ಪರ್ಸ್ನಲ್ ವಿಷಯ ನನಗೆ. ನಾನು ಯಾವುದನ್ನು ಈ ಥರ ನನಗೆ ಮುಂಚೆ ಆಗಿದ್ರು ನಾನು ಯಾವುದೂ ಶೇರ್ ಮಾಡಿಲ್ಲ ಆನ್ the camera, because ಗೊತ್ತಿಲ್ಲ, ನನಗೆ ಮಾಡ್ಬೇಕು ಅನ್ಸಿರ್ಲಿಲ್ಲ. ಆ್ಯಂಡ್ ಆಲ್ಸೋ ನೀವು ನನ್ನ ವ್ಲಾಗ್ಸ್ ನೋಡ್ತಿದ್ರೆ ನಮ್ಮ ಬಗ್ಗೆ 85%, 90% of my life ಗೊತ್ತು ಅಂತ ಅಂದ್ಕೊಂಡಿರ್ತೀರ. That's not true, not in my case, in everybody's also. ಎಷ್ಟು ಜನ ಡೈಲಿ ವ್ಲಾಗ್ಸ್ ನೋಡ್ತಿರ್ತೀರ, ಎಲ್ಲರದ್ರಲ್ಲೂ ಅಷ್ಟೇ, ಎಲ್ಲ ಗೊತ್ತಿರಲ್ಲ ನಿಮಗೆ. ಏನು ತೋರಿಸ್ಬೇಕು ಅನ್ಕೊಂತೀವೋ ಅದನ್ನು ಮಾತ್ರನೇ ವ್ಲಾಗ್ ಮಾಡಿರ್ತೀವಿ. ಈ ಥರ ಕೆಲವೊಂದು ಪರ್ಸ್ನಲ್ ವಿಷಯನ ಶೇರ್ ಮಾಡ್ತಿದ್ದೀನಿ. ಇದು ನನ್ನ ತೀರಾ ಕ್ಲೋಸ್ ಫ್ರೆಂಡ್ಸಿಗೆ ಮಾತ್ರ ಗೊತ್ತಿರೋದು. Only one of my friends know it, and ನನ್ನ ಕ್ಲೋಸ್ ಫ್ಯಾಮಿಲಿ ಅಷ್ಟೇ. ನಮ್ಮ ಅಪ್ಪ ಅಮ್ಮ, ಡಿವಿ ಮತ್ತು ಆ ಫ್ರೆಂಡಿಗೆ ಬಿಟ್ಟರೆ ಇನ್ನು ಯಾರಿಗೂ ಗೊತ್ತಿಲ್ಲ. That's it. I am telling it out to the world only now. I am fine now. ಹೌದು, ಫೋನ್ ಯೂಸ್ ಮಾಡಿದ್ರೆ ತುಂಬಾ ಪೇಯ್ನ್ ಬರ್ತಿತ್ತು ನನಗೆ. ಅದು ನಾನು ತುಂಬ ಅಬ್ಸರ್ವ್ ಮಾಡಿದ್ದೀನಿ. ಅಂದರೆ ಟ್ಯಾಬ್ಲೆಟ್ಸ್ ತೊಗೊಂಡಿದ್ದಾಗಲೂ ಅಷ್ಟೇ, ಫೋನ್ ಹಿಂಗೆ ಎತ್ಕೊಳಕ್ಕೆ ತುಂಬ ಪೇಯ್ನ್ ಬರ್ತಿತ್ತು. ನಾನು ಡಾಕ್ಟ್ರ್ ಹತ್ರನೂ ಅದನ್ನು ಹೇಳಿದ್ದಕ್ಕೆ ಡಾಕ್ಟ್ರಿಗೆ ಹೇಳಿದೆ, ನನ್ನ ಫೋನ್ ತುಂಬ ಭಾರ ಇದೆ, ಒಂದ್ಸತಿ ಎತ್ತು ನೋಡಿ ಅಂತ. ಅವರು ಹೇಳಿದ್ರು, ನಿಮ್ಮ ಫೋನ್ ಆ್ಯಕ್ಚುಲಿ ಭಾರ ಇದೆ ಅಂತ. ನಾನು ಫೋನ್ ಚೇಂಜ್ ಮಾಡೋವರೆಗೂ ಹೋಗ್ಬಿಟ್ಟಿದ್ದೆ. Maybe I was addicted to phone. Phone ಸ್ವಲ್ಪ ನೋಡ್ತಿದ್ನೇನೋ. I stopped it completely. ತುಂಬ ಅಂದರೆ ನಾನು ಒಂದು 5 ನಿಮಿಷ ಮೇಲೆ, 10 ನಿಮಿಷ ಮೇಲೆ ನೋಡಿದ್ರು ಫೋನು ನನಗೆ ಪೇಯ್ನ್ ಬರ್ತಿತ್ತು. ವೆರಿ ಇಲ್ಲಿ ಪೇಯ್ನ್ ನಂಗೆ ಗೊತ್ತಾಗ್ತಿತ್ತು. ಈ ಕಡೆ ಇಟ್ಕೊಂಡ್ರು ಪೇಯ್ನ್ ಬರ್ತಿತ್ತು. ಸೊ ಫೋನಿಗೆಲ್ಲ ಜಾಸ್ತಿ ಅಡಿಕ್ಟ್ ಆಗೋದು will lead to some other things ಅಂತ ಅವತ್ತೇ ಅರ್ಥ ಆಗಿದೆ ನನಗೆ. So I stopped watching phone also much. ಅಷ್ಟು ನೋಡೋದು ಇಲ್ಲ, ನೈಟು ನೋಡಲ್ಲ ಇವಾಗ ನಾನು, ಆದಷ್ಟು ಕಮ್ಮಿನೇ. ಟಿವಿ ನೋಡ್ಬೋದು, ಫೋನ್ ಅಂತೂ ಏನೋ ಮೆಸೇಜಸ್ ಬಂದರೆ ನೋಡೋದಷ್ಟೇ. ರೀಲ್ಸ್ ಎಲ್ಲ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ, ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. Yes, I am fine and happy ನಾವು. Hope you all are happy and fine and safe. So next ವೀಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ D&T vlogs. Tata, bye bye.